ಹಾಯ್ ಹಲೋ ನಮಸ್ಕಾರ, ನಾನು ನವೀನ ಸೊಕ್ಕೆ, ನವೀನ ಪ್ರಜಾಕೀಯ. ಈ ತರ ಎಲ್ಲ ವಿಡಿಯೋ ಮಾಡಿದೀನಿ, ಸುಮಾರು ವಿಡಿಯೋಗಳನ್ನ ಮಾಡಿದೀನಿ. ಈ ವಿಡಿಯೋಗಳು ಮಾಡ್ತಾ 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 ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಆದವರಿಗೆ ಅಥವಾ ವಿಡಿಯೋಕ್ಕೆ ವಿಚಾರ ಹೇಳಿದವರಿಗೆ ಅಥವಾ ಎಲ್ಲಾ ವಿಚಾರದಲ್ಲೂ ಕೂಡ ಒಂದೊಂದ್ಸತಿ ನಾವು ಧನ್ಯವಾದ ಹೇಳಿರ್ತೀವಿ, ಕೃತಜ್ಞತೆ ಹೇಳಿರ್ತೀವಿ. ನಮ್ಮ ತಂದೆ ತಾಯಿ ಈ ತರದ ಎಲ್ಲರಿಗೂ ಕೂಡ ನಾವು ಧನ್ಯವಾದ ಹೇಳಿರ್ತೀವಿ. ಆದ್ರೆ ಇವತ್ತು ನಾನು ಒಬ್ರಿಗೆ ಕೃತಜ್ಞತೆ ಹೇಳಕ್ಕೆ ಆಗಿಲ್ಲ. ಪ್ರಜಾಕೀಯ ನಿನ್ನೆ ಏನ ಆಗಸ್ಟ್ 12ಕ್ಕೆ ಹತ್ತತ್ರ 12ನೇ ತಾರೀಕಿಗೆ 8ನೇ ವರ್ಷ ಪಾದಾರ್ಪಣೆ. ಕೃತಜ್ಞತೆ ಹೇಳಕ್ ಆಗೇ ಇಲ್ಲ ನಾವು. ಆ ಕೃತಜ್ಞತೆ ಯಾರಿಗೆ ಹೇಳಕ್ಕಾಗಿಲ್ಲ ಅದನ್ನ ಹೇಳ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ನಿಜವಾಗಿ ಕೂಡ ನಮ್ ದನಗಳಾಗಿರ್ಬೋದು ಎಲ್ಲರಿಗೂ ನಾನು ಕೃತಜ್ಞತೆ ಹೇಳಿದೀನಿ. ಇವ್ರನ್ನ ಎಷ್ಟು ಕರೆದ್ರೂ ಈ ವಿಚಾರಗಳನ್ನ ಹೇಳೋದಕ್ಕೆ, ವಿಡಿಯೋ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಇವರೇ, ಅಥವಾ ಈ ಸ್ಫೂರ್ತಿ ಅನ್ನೋದಕ್ಕಿಂತ ಬಲನೇ ಇವರು. ಅವ್ರಿಗೆ ಹೇಳಕ್ಕೆ ಆಗಿರ್ಲಿಲ್ಲ ಕೃತಜ್ಞತೆ. ಆ ವ್ಯಕ್ತಿನ ಇವತ್ತು ನಿಮಗೆಲ್ಲರಿಗೂ ಕೂಡ ತಿಳಿಸ್ಬೇಕು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಯಾಕೆಂದ್ರೆ ಅದನ್ನ ಮಾಡ್ದಂಗಿದ್ರೆ ನನಗೂ ಸಮಾಧಾನ ಇರಲ್ಲ, ಮತ್ತೆ ಆ ಕೃತಜ್ಞತೆ ಸಲ್ಲಿಸಲೇಬೇಕಾದಂತ ದಿನ ಇವತ್ತು. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಯಾರು ಅಲ್ಲ ಕಣ್ರಿ, ಇವರೇ Redmi Y1 Lite ನನ್ನ ಫೋನು. ಪ್ರಚಾರ ಅಂತ ತಿಳ್ಕೊಂಬಿಡ್ರಿ, ಕಂಪ್ನಿ ಪ್ರಚಾರ ಅಂತ. ಇದು ನನ್ನ ಜೊತೆಗೆ ಬಂದು 2018ರಲ್ಲಿ ಎಲ್ಲೋ ನನಗೆ ದೂರದಲ್ಲಿ ಬೆಂಗಳೂರಲ್ಲಿ ಪ್ರಜಾಕೀಯ ಅನ್ನೋ ವಿಚಾರ 17ರಲ್ಲಿ ಶುರುವಾಗ್ತದೆ, ತಿಳಿಸ್ತಾರೆ, ಇನ್ನೇನೋ ಆಗುತ್ತೆ, ಅದು ಕಾಲಕ್ರಮೇಣ ಹರಡ್ತಾ ಇರುತ್ತೆ. ಬಟ್ ನನಗೆ ಸ್ಪೀಡಾಗಿ ತಲುಪಿದ್ದು ಇದರಿಂದನ. ಅಂದ್ರೆ ಆ ಒಂದು ವಿಚಾರ ತಲುಪಿದ್ದೆ ನನಗೆ ಈ ಮೊಬೈಲಿಂದನ. ಈ ಮೊಬೈಲ್ ನನಗೆ ಸಿಕ್ಕಿದ್ರಿಂದ. ಏನು ಈ ಮೊಬೈಲ್ ಏನು ಸ್ಪೆಷಲ್ ಇಲ್ಲ, ಆ ಸ್ಪೆಷಲ್ ಅನ್ನೋದ್ಕಿಂತನ ಈ ಮೊಬೈಲಲ್ಲೇ ಎಷ್ಟೋ ಜನ ಇವತ್ತು ಸಮಾನ ಮನಸ್ಕರು ಸಿಕ್ಕಿರೋದು, ನಿಮ್ಮಂತ ಸ್ನೇಹಿತರು ಸಿಕ್ಕಿರೋದು, ವಿಚಾರವಂತರು ಸಿಕ್ಕಿರೋದು, ವಿಚಾರಗಳನ್ನು ತಿಳಿಸ್ತಾ ಇರೋದು. ಈ ಮೊಬೈಲು ಅದಕ್ಕೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದೆ ಅಂತ ನನಗೆ ಗೊತ್ತು. ಅಂದ್ರೆ ಯಾಕೆಂದ್ರೆ ನಾನು ಅಷ್ಟು ವಿಚಾರಗಳನ್ನ ವಿಡಿಯೋ ಮಾಡ್ಬೇಕಾರೆ, ನನ್ನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಬೇಕಾರೆ, ತಿಳಿಸ್ಬೇಕಾರೆ ಇದು ಬಲವಾಗಿ ನಿಂತಿದ್ದು ಈ ಮೊಬೈಲ್ ನನಗೆ. ಈ ಎಷ್ಟೋ ಸಾರಿ ಪಾಪ ಹಿಂಗಿಟ್ಟು ಮೊಬೈಲ್ ವಿಡಿಯೋ ಮಾಡ್ಬೇಕಾರೆ ಮುಳ್ಳಿನ ಪೆದೆಗಳಿಗೆಲ್ಲನ ಪೊದೆಗಳಿಗೆ ಹಿಂಗ್ ಸಿಕ್ಸಿದ್ದೈತಿ, ಛತ್ರಿ ಕೊಡಿಗೆ ಸಿಕ್ಸಿದ್ದೈತಿ, ದಪಾರ್ ಅಂತ ಬಿದ್ದಿದ್ದೈತಿ, 2-3 ಸತಿ ಕೋಮಾ ಸ್ಟೇಜಿಗೆ ಹೋಗಿದ್ದು ಐತಿ, ಒಂದೆರಡು ಸತಿ ಬ್ಯಾಟ್ರಿ ಚೇಂಜ್ ಮಾಡಿಸ್ಕೊಂಡಿತಿ, ಒಂದೆರಡು ಸತಿ ಡಿಸ್ಪ್ಲೇ ಹೋಯ್ತಿ. ಇದೆಲ್ಲದೂ ಕೂಡ ಅಂದ್ರೆ ನಮಗ್ ಬೇಕಾದ ಸ್ಪೀಡಿಗೆ ಇದು ಪಾಪ ನನಗೆ ಸಾಥ್ ಕೊಡ್ತು. ಅವತ್ತು ಕೊಟ್ಟಂತ 6,500 ಏನಕ್ಕೋ ಅದು ಹೆಚ್ಚು ಕೆಲಸ ಮಾಡೋಗ್ಬಿಡ್ತು. ಇದನ್ನ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಇವ್ರನ್ನ ಯಾವತ್ತೂ ಕೃತಜ್ಞತೆ ಹೇಳಕ್ ಆಗಿರ್ಲಿಲ್ಲ. ಇವ್ರನ್ನ ನಾನು ಸೇಫ್ ಆಗಿ ಇಟ್ಕೊಬೇಕು. ಯಾವ್ದೋ ಒಂದು ಮೊಬೈಲ್ ಆಫರ್ ಅಂತೆ, ಈ ಮೊಬೈಲ್ ಹಳೆ ಫೋನ್ ಕೊಟ್ಟು ಹೊಸ ಫೋನ್ ಅಂದ್ರೆ ನನಗೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇದನ್ನ ಅಂತ ದೊಡ್ಡ ಪ್ರಜಾಕೀಯ ಅನ್ನೋ ವಿಚಾರ ತಿಳಿಸ್ತಂತ ಎಷ್ಟೋ ಜನಕ್ಕೆ ತಿಳಿಸಿದಾರಲ್ಲ, ಆ ವಿಷಯಗಳನ್ನ ನನಗೆ ತಲುಪಿಸಿದ್ದು ಈ ಫೋನು. ಆ ಸ್ಪೆಷಲ್ ವಿಚಾರ ತಿಳಿಸಿದ್ದು ನನಗೆ ಈ ಫೋನು. ಆ ಪ್ರಜಾಕೀಯನ ಸ್ಪೆಷಲ್ ಅನ್ನ ನನಗೆ ಮುಟ್ಸಿದ್ದು ಈ ಫೋನು. ಅದನ್ನ ಇನ್ನೊಂದಿಷ್ಟು ಜನಕ್ಕೆ ಹರಡಕ್ಕೆ ಹೆಲ್ಪ್ ಮಾಡಿದ್ದು ಈ ಫೋನು. ಅಂದ್ರೆ ಈ ಟೆಕ್ನಾಲಜಿ ಏನಿದೆ ಗೊತ್ತಿಲ್ಲ, ನಾನು ವಿಡಿಯೋ ಮಾಡ್ತಾ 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 ಎಷ್ಟು ಅನುಕೂಲ ಆಯ್ತು ಅಂದ್ರೆ, ಒಂಟಿತನ ಇದ್ದಂಥ ಸಂದರ್ಭಗಳು, ಅಂದ್ರೆ ಎಲ್ಲ ಪ್ರಪಂಚದಲ್ಲಿ ಮೂಗಿದ್ದೂರು ಮೂಗಿಲ್ದನೆ ಕುರುಪಿ ಅಂತಾರಲ್ಲ ಹಂಗೆ, ಈ ವಿಚಾರ ಹೇಳಕ್ ಹೋದ್ರೆ ಇಲ್ಲ ಅಲ್ಲ ಅಂತಿದ್ದ ಸಂದರ್ಭದಲ್ಲಿ ಇಲ್ಲಪ್ಪ ನಾವು ಇದೀವಿ ಇದೇ ತರದ ವಿಚಾರದವರು ಅಂತ ಇಡೀ ಕರ್ನಾಟಕದಲ್ಲಿ ತುಂಬಾನ ಕೂಡ ಸ್ನೇಹಿತರಾದ್ರಿ. ಅದಕ್ಕೆಲ್ಲ ಕೂಡ ಒಂದು ಸೆಲೆ ನೆಲೆ ಆಗಿದ್ದು ಈ ಫೋನು. ಅಷ್ಟೇ ಅಲ್ಲ, ಇದೇ ತರ ವಿಡಿಯೋ ಮಾಡ್ತಿರ್ಬೇಕಾದ್ರೆ UIನ ಸಿನಿಮಾಕ್ಕೆ ಉಪೇಂದ್ರ ಸರ್ ಈ ಒಂದು ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟಿದ್ದು ಕೂಡ ನನಗೆ ಇದೇ ಫೋನಿಂದನ. ಅಂದ್ರೆ ಇದೇ ಫೋನ್ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಆ ವಿಚಾರಗಳನ್ನ ನಾನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ನನಗೆ ಸಿಕ್ಕಿದ್ದಂತ ಒಂದು ಅದ್ಭುತವಾದ ಟೆಕ್ನಾಲಜಿ. ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡಿದ್ದಕ್ಕೆ ನನಗೆ ಈ ಟೆಕ್ನಾಲಜಿ ನನಗೆ ಭದ್ರವಾಗಿ ಜೊತೆಗೆ ನಿಂತಿದ್ದಕ್ಕೆ ಇದೆಲ್ಲ ಆಗಿದ್ದು. ಅದ್ರ ಜೊತೆ ಎಷ್ಟೋ ಜನ ವಿಚಾರವಂತರು ನನಗೆ ಸಿಕ್ಕಿದ್ರು. ಅದಕ್ಕೆಲ್ಲದಕ್ಕೂ thanks ಹೇಳಿದೀನಿ ಎಲ್ರಿಗೂ, ತಂದೆಗೆ, ತಾಯಿಗೆ, ಇನ್ನೊಬ್ರಿಗೆ, ಮತ್ತೊಬ್ಬರಿಗೆ, ಗುರುಗಳಿಗೆ, ಎಲ್ಲರಿಗೂ ನಾವು ಒಂದೊಂದು ಸತಿ thanks ಹೇಳ್ಬಿಟ್ಟಿದೀವಿ, ಕೃತಜ್ಞತೆ ಸಲ್ಲಿಸಿದೀವಿ. ಆದ್ರೆ ಇವ್ರಿಗೆ ನನಗೆ thanks ಹೇಳಕ್ ಆಗಿರ್ಲಿಲ್ಲ. ಇವರು ತುಂಬಾ ರೆಸ್ಟ್ ಅಲ್ಲಿ ನಾನು ಇದನ್ನ ಕಾಪಾಡ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರನ ಇದು ಆಕ್ಚುಲಿ ರನ್ನಿಂಗ್ ಇದೆ, ಈಗಲೂ ರನ್ನಿಂಗ್ ಇದೆ, ಇದರಲ್ಲೇ ವಿಡಿಯೋ ಮಾಡ್ತಿದ್ದು. ಇವತ್ತು ಬೇರೆ ಫೋನು ಟೆಕ್ನೋ ಸ್ಪಾರ್ಕ್ ಅನ್ನೋ ಒಂದು ಫೋನನ್ನ ನಾನು ಬಳಸಕ್ ಸ್ಟಾರ್ಟ್ ಮಾಡ್ಬೇಕು. ಇನ್ನೂ ಬಳಸಿಲ್ಲ ನಾನು, ಆಕ್ಚುಲಿ ವಿಡಿಯೋ ಮಾಡ್ತಾ ಇದ್ದೀನಿ ಕೆಲವೊಂದು, ಅಂದ್ರೆ ಸಿಮ್ಗಳನ್ನ ಹಾಕೊಂಡಿಲ್ಲ, ಅದನ್ನ ಹಾಕೊಂಡು ನಾನು ಬಳಸೋದಕ್ಕೆ ಮುಂಚೆ ಇದಕ್ಕೊಬ್ರಿಗೆ ಇವರಿಗೆ ನಾನು ಕೃತಜ್ಞತೆ ಹೇಳ್ಬೇಕು. ಇದು ನನಗೆ ತುಂಬಾನೇ ಸಾಥ್ ಕೊಟ್ಟಿದೆ ಈ ಒಳ್ಳೆ ವಿಚಾರಗಳನ್ನ ಸ್ಪ್ರೆಡ್ ಮಾಡೋದಕ್ಕೆ. ನನಗೊಂದು ಅಸ್ತ್ರವಾಗಿ ಇದು ಸಿಕ್ಕಿತ್ತು, ಒಂದು ಒಳ್ಳೆ ಅಸ್ತ್ರವಾಗಿ ಇದನ್ನ ನಾನು ಬಳಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೂ ತೃಪ್ತಿ ಇದೆ, ನನಗೂ ತೃಪ್ತಿ ಇದೆ. ಇಷ್ಟು ವಿಚಾರ ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ, ಮತ್ತೆ ಇಷ್ಟು ದಿನ ನನ್ನನ್ನ ನಿಮ್ಮೂರಿಗೆ ತಲುಪಿಸಿದಂತ, ನನ್ನನ್ನ ಅಂದ್ರೆ ಇಡೀ ಪ್ರಪಂಚ ಅಂದ್ರೆ ಹೆಂಗೆ ಅಂದ್ರೆ ಗೊತ್ತಿಲ್ಲ, ನಾನು ಇಡೀ ಪ್ರಪಂಚ ನೋಡ್ದಂಗಿರ್ಬೋದು, ನನ್ನನ್ನ ಇಡೀ ಪ್ರಪಂಚಕ್ಕೆ ತಿರುಗಿಸ್ತಂತ, ಇಡೀ ಪ್ರಪಂಚನ ತೋರಿಸ್ತಂತ, ಮುಟ್ಟಿಸ್ತಂತ ಕಣ್ಣುಗಳಿವು, ಅಥವಾ ಆ ಸಾಧನ ಇದು. ಹಾಗಾಗಿ ಇದನ್ನ ನಾನು ಯಾವತ್ತೂ ಕೂಡ ಅಷ್ಟೇ ಗೌರವದಿಂದ ಕಾಪಾಡ್ಕೊಳ್ತೀನಿ. ಇದು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ, ಎಷ್ಟೋ ವಿಚಾರಗಳು ಬಂದು ಹೋಗ್ತವೆ, ಎಷ್ಟೋ ವ್ಯಕ್ತಿಗಳು ಬಂದು ಹೋಗ್ತವೆ. ಕೃತಜ್ಞತೆ ಹೇಳೋಂಥ ಸಂದರ್ಭಗಳು ಇದ್ರೂ ಕೂಡ ಹೇಳಂತಾಗ ಅಂತೇಳಿ ಆಗೋದುಂಟು. ಬಟ್ ಇದಕ್ಕೆ ನಾನು ಇವತ್ತು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಇದನ್ನ ಇನ್ನು ರೆಸ್ಟಲ್ಲಿ ನಾನು ಅಟ್ಲೀಸ್ಟ್ ಒಂದು ಸ್ಪೆಷಲ್ ಒಂದು ಆಂಟಿಕ್ ಪೀಸ್ ತರ ನಾನು ಯೂಸ್ ಮಾಡ್ತೀನಿ, ಇದನ್ನ ಇಟ್ಕೊಂತೀನಿ ಅಂತ ಹೇಳ್ತಾ thank you. Prajakeeya ನೋಡ್ರಿ, ವಿಚಾರ ತಿಳ್ಕೊಳ್ರಿ. ಎಂದಿನಂತೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ. ಯಾಕೆಂದ್ರೆ ಪ್ರಜಾಕೀಯನೇ ಸ್ಪೆಷಲ್ಲು. ಆ ಸ್ಪೆಷಲ್ಲಿಗೆ ಮತ್ತಿನ್ಯಾವುದು ಸರಿಸಾಟಿನೇ ಇಲ್ಲ. ಹಾಗಾಗಿ ಆ ಪ್ರಜಾಕೀಯಕ್ಕೆ ನಾನು ಮತ್ತೊಮ್ಮೆ ನಿಮ್ಮನ್ನೆಲ್ಲರೂ ನೀವು ನೋಡ್ರಿ, ದಯವಿಟ್ಟು ನೋಡ್ರಿ. ಮತ್ತೆಂದಿನಂತೆ ಈ ಮೊಬೈಲ್ ರೆಸ್ಟ್ ಆಗಿಟ್ರು ಪರವಾಗಿಲ್ಲ, ಈ ಮೊಬೈಲ್ ಎಷ್ಟು ದಿನ ಆಗುತ್ತೋ ಮತ್ತೆ ಅಷ್ಟು ದಿನ, ಇದೆಂಟು ಏಳರಿಂದ 8 ವರ್ಷ ಬಳಕೆ ಬಂದಿದೆ. ಈ ಮೊಬೈಲು ನನ್ನ ಹತ್ರನ ಎಷ್ಟೆಷ್ಟು ಎಣಗಾಡುತ್ತೋ ಎಲ್ಲೆಲ್ಲಿ ಬೀಳುತ್ತೋ ಗೊತ್ತಿಲ್ಲ, ಆಲ್ರೆಡಿ ಬೀಳ್ತಾ ಇದೆ ಈಗ. ಓಕೆ, ಎಂದಿನಂತೆ ವಿಷಯ ಮುಟ್ಟಿಸ್ತೀನಿ. ಏನೋ ಗೊತ್ತಿಲ್ಲ, ಇನ್ನೂ ಅದಕ್ಕೆ ತೃಪ್ತಿನಾಗ ಸಿಗ್ತಾ ಇಲ್ಲ ನನಗೆ. ಇದಕ್ಕೆ ಅಷ್ಟು ಕೃತಜ್ಞತೆ ನನಗೆ ಇನ್ನೂ ಕೊಡಬೇಕು ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ, ನನ್ನ ಜೊತೆ ಇಟ್ಕೊಂತೀನಿ ಇದನ್ನ. ನನ್ನ ದನಗಳಾಗಿರ್ಬೋದು, ನನ್ನ ಜೊತೆ ಇದ್ದಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಈ ವಿಚಾರಗಳಿಗೆ ನಿಂತಂತ ಎಲ್ರಿಗೂ ಕೂಡ ನಾನು ನಿಮ್ಮ ಸ್ನೇಹಿತರಿಗೆ, ನಿಮ್ಮಂಥ ಸ್ನೇಹಿತರು, ಉತ್ತಮವಾದ ಸ್ನೇಹಿತರನ್ನ, ಉತ್ತಮವಾದ ಸಹಪಾಠಿಗಳನ್ನ ಕೊಟ್ಟಂತ ನಿಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ನನ್ನ ಜೀವನದಲ್ಲಿ ನೀವೆಲ್ಲ ಬಂದಿದ್ದಕ್ಕೆ, ನನ್ನದೇ ಆದಂಥ ಒಂದು ಏನು ನಾನು ಬಯಸ್ದಂತ ಅನ್ನೋದ್ಕಿಂತ ಈ ತರ ಬದುಕಬೇಕು ಅಂದ್ಕೊಂಡಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಅನ್ಕೊಂತೀನಿ. ಗೊತ್ತಿಲ್ಲ, ಇದು ಒಂದ್ ರೀತಿಯ ನಾನು ಒಂದೊಂದ್ಸತಿ ಅನ್ಕೊಂತ ಇರ್ತೀನಿ ನಮ್ಮ ಸ್ನೇಹಿತರ ಹತ್ರ ಮಾತಾಡ್ಬೇಕಾದ್ರೆ, ಪ್ರಜಾಕೀಯನು ಕೂಡ ಒಂದು ಸ್ವತಂತ್ರ ಹೋರಾಟ, ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವನ ನೆಲೆ ನಿಲ್ಸೋದಿಕ್ಕೆ, ಇನ್ನೂ ದೃಢವಾಗಿ ಮಹನೀಯರು ಕೊಟ್ಟಂತ ಪ್ರಜಾಪ್ರಭುತ್ವನ ನಿಲ್ಸೋದಿಕ್ಕೆ ಇದೊಂದು ಸ್ವಾತಂತ್ರ್ಯ ಹೋರಾಟ ಅಂತ. ಆ ಸ್ವಾತಂತ್ರ್ಯ ಹೋರಾಟ ಆಗಸ್ಟ್ 12 ನಿನ್ನೆಗೆ ಒಂದು ವಾಯ್ಸ್ ಮೆಸೇಜ್ ಮೂಲಕ ಅವ್ರೇನು ಶುರು ಮಾಡ್ತಾರೆ ಸರ್, ಅದರಿಂದ ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಇನಾಗ್ರೇಷನ್ ಇವೆಲ್ಲದೂ ಕೂಡ ಆಗಿದ್ದಿದೆ. ಆದ್ರೆ ಆ ಎಲ್ಲ ವಿಚಾರ ಇನ್ನೂ ಕೂಡ 7ರಿಂದ 8 ವರ್ಷ ಆದ್ರೂ ನಿಮಗೆ ತಲುಪ್ತಾ ಇಲ್ಲ ಅಂದ್ರೆ ಇನ್ನೂ ಹೆಂಗ್ ತಲುಪಿಸ್ಬೇಕು, ಅದನ್ನ ಇನ್ನೂ ಮುಂದೆ ತಲುಪಿಸೋಂಥ ಕೆಲಸ ನಾವು ಮಾಡ್ತೀವಿ. ಸೋಲನ್ನ ಒಪ್ಕೊಳ ಮಾತೇ ಇಲ್ಲ, ಯಾಕೆಂದ್ರೆ ನಾನ್ ಸೋಲಲ್ಲ, ನೀವು ಸರಿಯಾಗೋಂಥದ್ದು ವಿಚಾರ ಸರಿಯಾಗಿ ತಿಳಿಯೋಂಥದ್ದು ಮಾಡ್ದಂಗಿದ್ರೆ ಸೋಲು ಯಾರ್ದು ಅಂತ ನಿಮಗೂ ಕೂಡ ಗೊತ್ತಿದೆ. ನಾನು ಯಾವತ್ತೂ ಕೂಡ ಆ ಸೋಲನ್ನು ಒಪ್ಕೊಳಕ್ ರೆಡಿ ಇಲ್ಲ. ಸಾಯೋ ಗಳಿಗೆವರೆಗೂ ಕೂಡ ಈ ಪ್ರಜಾಕೀಯ ವಿಚಾರನ ನಾನು ತಿಳಿಸೇ ತಿಳಿಸ್ತೀನಿ ಅಂತ ಹೇಳ್ತೀನಿ. ಧನ್ಯವಾದ, thank you. ಗೊತ್ತಿಲ್ಲ, thank you.